Pratidina Devara Vakya.
ದಾನಿಯೇಲನು 2ನೇ ಅಧ್ಯಾಯ 18ನೆಯ ವಾಕ್ಯ, ನಾವು ಬಾಬೆಲಿನ ಇತರ ವಿದ್ವಾಂಸರೊಂದಿಗೆ ನಾಶವಾಗದಂತೆ ಪರಲೋಕ ದೇವರು ಈ ರಹಸ್ಯದ ವಿಷಯವಾಗಿ ಕೃಪೆ ತೋರಿಸಲು ಆತನನ್ನು ಬೇಡಿಕೊಳ್ಳೋಣ ಎಂದನು. ಈ ವಾಕ್ಯದಲ್ಲಿ ದಾನಿಯೇಲನು ರಾಜನ ಕನಸನ್ನು ತಿಳಿದು ಅದರ ಅರ್ಥವನ್ನು ತಿಳಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಬಾಬೆಲಿನ ಅರಸನಾಗಿದ್ದಂಥ ನೆಬೂಕದ್ನೆಚ್ಚರನಿಗೆ ಒಂದು ಕನಸು ಬಿದ್ದಿತ್ತು. ಅವನು ಎಲ್ಲ ವಿದ್ವಾಂಸರನ್ನ ಕರೆಯುವಾಗ ಅವರೆಲ್ಲರೂ ನೀವು ಕನಸನ್ನು ಹೇಳುವುದಾದರೆ ನಾವು ಅದರ ಅರ್ಥವನ್ನು ಹೇಳುತ್ತೇವೆ ಎಂಬುದಾಗಿ ಹೇಳಿದರು. ಆದರೆ ಅರಸನಾದರೂ ಕನಸನ್ನು ಕೂಡ ನೀವೇ ಹೇಳಬೇಕು, ಅರ್ಥವನ್ನು ಕೂಡ ನೀವೇ ಹೇಳಬೇಕು, ಆಗಲೇ ನೀವು ನಿಜವಾಗಿ ಕೂಡ ಜ್ಞಾನವಂತರು, ನೀವು ನಿಜವಾಗಿ ಕೂಡ ಕನಸಿನ ಅರ್ಥಗಳನ್ನು ಹೇಳುವಂಥವರು ಎಂಬುದಾಗಿ ನನಗೆ ಸ್ಪಷ್ಟವಾಗುತ್ತದೆ ಎಂದು ತಿಳಿಸಿದನು. ಆ ಸಮಯದಲ್ಲಿ ಎಲ್ಲ ವಿದ್ವಾಂಸರು ಕೂಡ ಇದು ಹೇಗೆ ಸಾಧ್ಯ, ಮನುಷ್ಯ ಮಾತ್ರದವರಿಗೆ ಇದು ಅಸಾಧ್ಯ ಎಂಬುದಾಗಿ ಹೇಳಿದರು. ಅಂದರೆ ಸ್ಪಷ್ಟವಾಗಿ ತಿಳಿಯಬಹುದು, ಅವರು ತಮ್ಮ ಕುತಂತ್ರದ ಬುದ್ಧಿಯಿಂದ ಕನಸಿಗೆ ಏನೋ ಒಂದು ಅರ್ಥವನ್ನ ಹೇಳಿ, ಏನೋ ಮಾತುಗಳನ್ನು ಹೇಳಿ ರಾಜನಿಂದ ಮೆಚ್ಚುಗೆ ಪಡೆಯುವಂತೆ, ತಾವೇನೋ ದೊಡ್ಡ ವಿದ್ವಾಂಸರು ಎಂಬುದಾಗಿ ಹೇಳಿಕೊಳ್ಳುವಂತೆ ನಾಟಕ ಮಾಡುತ್ತಾ ಜೀವಿತವನ್ನು ನಡೆಸುತ್ತಾ ಇದ್ದರೆ ಹೊರತು ಕನಸುಗಳ ಅರ್ಥವನ್ನ ಗ್ರಹಿಸಿಕೊಂಡದನ್ನು ಸ್ಪಷ್ಟವಾಗಿ ಹೇಳುವಂತ ಆ ಜ್ಞಾನವಾಗಲಿ ಆ ಸಾಮರ್ಥ್ಯವಾಗಲಿ ಅವರಿಗೆ ಇರಲಿಲ್ಲ. ಈ ಮಾತನ್ನು ಕೇಳಿದ ಕೂಡಲೇ ನೆಬೂಕದ್ನೆಚ್ಚರನು ಕೋಪಗೊಂಡು ಎಲ್ಲ ವಿದ್ವಾಂಸರು ಕೂಡ ಕೊಲ್ಲಲ್ಪಡಬೇಕೆಂಬಂತ ಆಜ್ಞೆಯನ್ನ ಹೊರಡಿಸಿಬಿಟ್ಟನು. ಆಗ ದಾನಿಯೇಲನು ಸ್ವಲ್ಪ ಅವಕಾಶವನ್ನ ಕೇಳಿ ನಂತರ ತನ್ನ ಮನೆಗೆ ಹೋಗಿ ತನ್ನ ಸ್ನೇಹಿತರ ಸಂಗಡ ದೇವರಿಗೆ ಮೊರೆ ಇಡುತ್ತಾ, ಪರಲೋಕ ದೇವರು ಆ ರಹಸ್ಯವನ್ನ, ಕನಸನ್ನು ನಮಗೆ ಬಹಿರಂಗಪಡಿಸಬೇಕು, ಹಾಗೆ ಅದರ ಅರ್ಥವನ್ನು ಕೂಡ ತಿಳಿಸಬೇಕೆಂಬುದಾಗಿ ವಿಜ್ಞಾಪನೆ ಮಾಡಿದಾಗ ಆ ರಾತ್ರಿಯಲ್ಲಿ ದೇವರು ಅರಸನು ಕಂಡಂತ ಅದೇ ಕನಸನ್ನ ದಾನಿಯೇಲನಿಗೆ ಪ್ರಕಟಪಡಿಸಿದರು, ಅದರ ಅರ್ಥವನ್ನು ಕೂಡ ತಿಳಿಸಿದರು. ದಾನಿಯೇಲನು ಹೋಗಿ ಅದನ್ನು ಅರಸನ ಮುಂದೆ ಹೇಳುವಾಗ ಅರಸನಿಗೆ ತಾನು ಕಂಡಂತ ಕನಸು ಏನೆಂಬುದಾಗಿ ಅವನು ಹೇಳಿದ್ದರಿಂದ ಇದು ನಿಜಕ್ಕೂ ಕೂಡ ಸತ್ಯವಾದಂಥ ಮಾತುಗಳು ಎಂಬಂತ ದೃಢತೆ ಬಂದಿತ್ತು. ಅವನು ಹೇಳಿದಂಥ ಕನಸಿನ ಅರ್ಥವೂ ಕೂಡ ಅದೇ ರೀತಿಯಾಗಿ ಜೀವಿತದಲ್ಲಿ ಸಂಭವಿಸಿತು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ಕೂಡ ವಿದ್ವಾಂಸರಂತೆ ಹಾಡುವಂತ ಅನೇಕ ಜನರಿದ್ದಾರೆ. ಪರಿಸ್ಥಿತಿಗಳ ಮಧ್ಯದಲ್ಲಿ ಏನೋ ಹೇಳಿಕೊಂಡು ನಾವು ಹೇಳಿದ್ದರಿಂದಲೇ ಹೀಗೆ ಆಯಿತು, ನಾವು ಇದರ ಕುರಿತಾಗಿ ಮುಂಚೆಯೇ ತಿಳಿದಿದ್ದೇವೆ ಎಂಬುದಾಗಿ ಜ್ಞಾನಿಗಳಂತೆ ವರ್ತಿಸಿ ಜನರನ್ನ ವಂಚಿಸುವಂತ ಅನೇಕರನ್ನ ನಾವು ನೋಡಬಹುದು. ಅನ್ಯರಲ್ಲಿ ಇಂಥವರು ಬಹಳ ಇದ್ದಾರೆ. ಆದರೆ ಕ್ರೈಸ್ತರಲ್ಲಿ ಕೂಡ ಈ ದಿವಸಗಳಲ್ಲಿ ಈ ರೀತಿಯಾಗಿ ವಂಚನೆಯಿಂದ ಕಾರ್ಯ ಮಾಡುವಂತವರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಒಂದು ಕಡೆ ನಿಜವಾಗಿ ಕೂಡ ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟು ಪ್ರೇರೇಪಿಸಲ್ಪಟ್ಟು ವರಗಳನ್ನು ಹೊಂದಿ ಪ್ರಯೋಜನ ಪಡುತ್ತಿರುವಂತಹ ದೇವರ ಪ್ರವಾದಿಗಳು, ದೇವ ಮನುಷ್ಯರು ಕೂಡ ಇದ್ದಾರೆ.
ಆದರೆ ಇನ್ನೊಂದು ಕಡೆ ಯಾವ ವರವೇ ಇಲ್ಲದೆ ಇದ್ದರೂ ಇವರೇ ಒಂದು ವರವನ್ನು ಹುಟ್ಟು ಹಾಕಿಕೊಂಡು ಪರಿಸ್ಥಿತಿಗೆ ತಕ್ಕಂತೆ ಮಾತನಾಡಿ ತಾವು ವರಗಳನ್ನು ಹೊಂದಿರುವವರು ದೇವರು ನಮ್ಮೊಟ್ಟಿಗೆ ಮಾತನಾಡುತ್ತಾರೆ, ದೇವರ ವಿಷಯವನ್ನು ಪ್ರಕಟಿಸುತ್ತಾ ಇದ್ದಾರೆ ಎಂಬುದಾಗಿ ಹೇಳಿಕೊಂಡು ತಿರುಗುವಂಥವರು ಕೂಡ ಅನೇಕರಿದ್ದಾರೆ. ಉದಾಹರಣೆಗೆ, ಓದನ್ನು ಮುಗಿಸಿದವರನ್ನು ನೋಡಿ ನಿಮಗೆ ಒಳ್ಳೆ ಕೆಲಸ ಸಿಗುತ್ತದೆ ಎಂಬುದಾಗಿ ಹೇಳುವಂಥದ್ದು, ವಿವಾಹವಾದವರಿಗೆ ನಿಮಗೆ ಮಗು ಆಗುತ್ತದೆ ಎಂಬುದಾಗಿ ಹೇಳುವಂಥದ್ದು, ಒಂದೆರಡು ವರ್ಷ ಒಂದೇ ಸ್ಥಳದಲ್ಲಿ ಕೆಲಸ ಮಾಡುತ್ತಿರುವವರನ್ನು ನೋಡಿ ನಿಮಗೆ ಪ್ರಮೋಷನ್ ಸಿಗುತ್ತದೆ, ನಿಮಗೆ ಒಳ್ಳೆ ಕೆಲಸ ಸಿಗುತ್ತದೆ, ಬೇರೆ ಅವಕಾಶಗಳು ಸಿಗುತ್ತದೆ ಎಂಬುದಾಗಿ ಹೇಳುವಂಥದ್ದು, ಅನಾರೋಗ್ಯದಿಂದ ವೈದ್ಯರಿಂದ ಕೈಬಿಡಲ್ಪಟ್ಟಂಥ ಪರಿಸ್ಥಿತಿಯಲ್ಲಿರುವವರನ್ನು ನೋಡಿ ಇವರು ಸತ್ತು ಹೋಗುತ್ತಾರೆಂಬುದಾಗಿ ಹೇಳುವಂಥದ್ದು. ಈ ರೀತಿಯಾಗಿ ವಂಚನೆಯಿಂದ ಕಾರ್ಯ ಮಾಡುವಂಥವರ ಸಂಖ್ಯೆ ಬಹಳ ಹೆಚ್ಚುತ್ತಾ ಇದೆ. ಇದೆಲ್ಲವೂ ಕೂಡ ಹೇಳದೇ ಇದ್ದರೂ ನಡೆಯುತ್ತದೆ. ದೇವರ ವಿಷಯದಲ್ಲಿ ಮಾತನಾಡುತ್ತಲೇ ಇಲ್ಲ, ಆದರೂ ಅವರು ಪರಿಸ್ಥಿತಿಗೆ ತಕ್ಕಂತೆ ಮಾತನಾಡಿ, ನೋಡಿದಿರ ನಾನು ಮುಂಚೆಯೇ ಹೇಳಿದೆ, ದೇವರ ವಿಷಯಗಳನ್ನು ಮುಂಚೆ ನನಗೆ ತಿಳಿಸಿದರು ಎಂಬುದಾಗಿ ಹೇಳಿಕೊಂಡು ಅದರ ಮೂಲಕವಾಗಿ ತಾವು ಏನೋ ಲಾಭ ಮಾಡಿಕೊಳ್ಳುವಂತೆ, ತಮ್ಮನ್ನೇ ತಾವು ಹೆಚ್ಚಿಸಿಕೊಳ್ಳುವಂತೆ ವರ್ತಿಸುವಂತ ಅನೇಕರಿದ್ದಾರೆ. ಇಂಥವರ ಹಿಂದೆ ಕಾರ್ಯ ಮಾಡುತ್ತಿರುವಂಥದ್ದು ಈ ಒಂದು ಬಾಬೆಲಿನ ವಿದ್ವಾಂಸರ ಶಕ್ತಿಯೇ. ಆದ್ದರಿಂದ ಈ ದಿವಸಗಳಲ್ಲಿ ಅಂಥವರ ವಿಷಯವಾಗಿ ಎಚ್ಚರಿಕೆಯಿಂದ ಇರಿ. ಸುಮ್ಮನೆ ಕಲ್ಪನೆಯ ಮಾತುಗಳನ್ನು ಆಡುವವರಿಗೆ ಕಿವಿಗೊಡಬೇಡಿ. ಅಂಥವರಿಗೆ ಬೇಸರವಾದರೂ ಪರವಾಗಿಲ್ಲ, ಹೇಳಿಬಿಡಿ, ನೀವು ನಮಗೆ ಇಂಥ ಮಾತುಗಳನ್ನು ಆಡುವುದಕ್ಕೆ ಬರಬೇಡಿ ಎಂಬುದಾಗಿ. ಆ ರೀತಿಯಾಗಿ ನೀವು ಧೈರ್ಯವಾಗಿ ಹೇಳಿಬಿಟ್ಟರೆ ಅದು ವಂಚಕರ ಬಾಯಿಂದಲೂ ವಂಚಕರ ಕುತಂತ್ರಗಳಿಂದಲೂ ನಿಮ್ಮ ಜೀವಿತವನ್ನು, ಕುಟುಂಬವನ್ನು ರಕ್ಷಿಸುವಂಥದ್ದಾಗಿದೆ. ಇಂತಹ ಮಾತುಗಳನ್ನೇ ಕೇಳಿಕೊಂಡು ಹೋಗಿಬಿಟ್ಟರೆ ಅಂತ್ಯದಲ್ಲಿ ಸೈತಾನನು ವಂಚಿಸುವುದಕ್ಕದು ದೊಡ್ಡ ಕಾರಣವಾಗಿ ಬಿಡುತ್ತದೆ. ಅದನ್ನು ನಂಬಿ ಹೋಗುವಂಥವರು ನಿಶ್ಚಯವಾಗಿ ಹಾಳಾಗುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಬಾಬೆಲಿನ ವಿದ್ವಾಂಸರಂತೆ ಪರಿಸ್ಥಿತಿಗೆ ತಕ್ಕಂತೆ ಮಾತನಾಡುತ್ತಾ ತಮ್ಮನ್ನು ಹೆಚ್ಚಿಸಿಕೊಳ್ಳುವಂಥವರು ಕೂಡ ಇದ್ದಾರೆ. ಅದೇ ಸಮಯದಲ್ಲಿ ದಾನಿಯೇಲನ ಹಾಗೆ ದೇವರ ಬಳಿಯಲ್ಲಿ ಪ್ರಾರ್ಥಿಸಿ ವಿಷಯಗಳನ್ನು ನಿಜವಾಗಿ ತಿಳಿದು ಪ್ರಕಟಿಸುವಂಥ ವ್ಯಕ್ತಿಗಳು ಕೂಡ ಇದ್ದಾರೆ. ಇಬ್ಬರೂ ಕೂಡ ಯೇಸುಕ್ರಿಸ್ತನ ಹೆಸರನ್ನ ಹೇಳಿಕೊಂಡೇ ಕಾರ್ಯ ಮಾಡುವಂಥದ್ದು, ಆದರೆ ಅದರಲ್ಲಿ ಒಂದು ವಂಚಿಸುವಂಥದ್ದು, ಇನ್ನೊಂದು ಸತ್ಯವಾದದ್ದು ಎಂಬುದನ್ನು ತಿಳಿದು ಸತ್ಯಕ್ಕೆ ಮಾತ್ರ ಕಿವಿಗೊಟ್ಟು ವಂಚನೆಗಳನ್ನು ವಿವೇಚಿಸಿ ಅರಿಯುವಂಥ ದೇವರಾತ್ಮನ ಬಲದಿಂದ ತುಂಬಿದವರಾಗಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ಜೀವಿತವನ್ನು ನಡೆಸಿರಿ. ನಿಶ್ಚಯವಾಂತ ಮೇಲುಗಳನ್ನು ಕಾಣುತ್ತೀರಾ. ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪರಿಸ್ಥಿತಿಗೆ ತಕ್ಕಂಥ ಮಾತುಗಳನ್ನು ಹಾಡಿ ತಮ್ಮನ್ನೇ ಹೆಚ್ಚಿಸಿಕೊಂಡಂಥ ವಿದ್ವಾಂಸರಂತೆ ಈ ದಿವಸಗಳಲ್ಲಿ ಕೂಡ ಬಾಬೆಲ್ ಶಕ್ತಿಯಿಂದ ಪ್ರೇರೇಪಿತರಾಗಿ ವಂಚಿಸುವಂಥ ವಿದ್ವಾಂಸರ ಗುಂಪು ನಮ್ಮ ಮಧ್ಯದಲ್ಲಿ ಇದೆ ಎಂಬುದನ್ನು ತಿಳಿದು ಅಂಥವರ ಪರಿಸ್ಥಿತಿಗೆ ತಕ್ಕಂಥ ಮಾತುಗಳನ್ನು ಗಮನಿಸಿ ಅಂಥವರನ್ನು ಅಲ್ಲಗಳೆಯುವಂತೆ, ಅಂಥವರಿಗೆ ಅಪ್ಪ ಬರಬೇಡಿ ಎಂಬುದಾಗಿ ಮನೆಯ ಬಾಗಿಲುಗಳನ್ನು ಮುಚ್ಚಿ ಹಾಕುವಂತೆ ನೀನು ಸಹಾಯ ಮಾಡು ಕರ್ತನೆ. ಅಪ್ಪ, ನಿನ್ನ ಬಲವನ್ನು ಹೊಂದಿ ಪವಿತ್ರಾತ್ಮನ ವರಗಳಿಂದ ಕಾರ್ಯ ಮಾಡುವಂಥ ನಿಜವಾದ ಸೇವಕರನ್ನ ಗುರುತು ಹಿಡಿಯುವಂತೆಯೂ ಅಂಥವರನ್ನ ಬೆಂಬಲಿಸುವಂತೆಯೂ ಅಪ್ಪ ನಿನ್ನ ವಿಷಯಗಳನ್ನು ಅರಿತು ಅದಕ್ಕೋಸ್ಕರ ಕಾರ್ಯಗಳನ್ನು ಮಾಡುವಂತೆಯೂ ನೀನು ಸಹಾಯ ಮಾಡು. ವಿವೇಚಿಸುವಂಥ ವರವು ಪ್ರತಿಯೊಬ್ಬೊಬ್ಬರಿಗೂ ಕೂಡ ಅನುಗ್ರಹಿಸಲ್ಪಡಲಿ. ಎಲ್ಲವನ್ನು ಕೂಡ ವಿವೇಚಿಸಿ ಅಪ್ಪ ಜ್ಞಾನದಿಂದ ಅರಿತು ಕಾರ್ಯ ಮಾಡುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು, ಆಶೀರ್ವದಿಸು ಕರ್ತನೆ. ಆರೋಗ್ಯವನ್ನು, ಬಲವನ್ನು, ದೀರ್ಘಾಯಸ್ಸನ್ನು ಕೊಟ್ಟು ಪ್ರತಿಯೊಬ್ಬೊಬ್ಬರನ್ನ ಅಪ್ಪ ತೃಪ್ತಿಪಡಿಸು, ನಿನ್ನ ವರಗಳಿಂದ ಪ್ರಯೋಜನ ಪಡಿಸು ಕರ್ತನೆ. ನಾಟಕ ಮಾಡುವಂಥವರ ನಾಶನವನ್ನು ಈ ದಿವಸಗಳಲ್ಲಿ ಕಣ್ಣುಗಳು ಕಾಣಲಿ, ಜೀವಿತಗಳು ಅದರಿಂದ ತಪ್ಪಿಸಲ್ಪಡಲಿ. ನಿನ್ನ ಅರ್ಥಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.